ತಿಪಟೂರು ತಾಲೂಕಿನ ಕಸಬಾ ಹೋಬಳಿಯ ಬಸವೇಶ್ವರ ನಗರ ಕಾರ್ಯಕ್ಷೇತ್ರದ ಗಾಂಧಿನಗರದ ಮಾಶಾಸನ ಸದಸ್ಯರಾದ ರಾಣಿಯಮ್ಮ ವಾತ್ಸಲ್ಯ ಮನೆ ರಚನೆ ಮಾಡಿದ್ದು, ಈ ದಿನ ತಾಲೂಕಿನ ದಂಡಾಧಿಕಾರಿಗಳಾದ ಮೋಹನ್ ಕುಮಾರ್, ಜಿಲ್ಲೆಯ ನಿರ್ದೇಶಕರಾದ ಸತೀಶ್ ಸುವರ್ಣ ಇವರಿಂದ ವಾತ್ಸಲ್ಯ ಮನೆಯನ್ನು ಹಸ್ತಾಂತರಿಸಲಾಯಿತು. ತಾಲೂಕಾ ದಂಡಾಧಿಕಾರಿ ಮೋಹನ್ ಕುಮಾರ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ 800 ವರ್ಷಗಳ ಇತಿಹಾಸವಿದೆ. ಈ ಕ್ಷೇತ್ರದಲ್ಲಿ ಚತುರ್ಧಾನದಲ್ಲಿ ಅನ್ನದಾನ, ವಿದ್ಯಾದಾನ, ಔಷಧದಾನ, ಅಭಯದಾನ ನಡೆಯುತ್ತಿದೆ. ಸಮಾಜದಲ್ಲಿ ನೊಂದವರನ್ನು ಗುರುತಿಸಿ ಭೂಮಿಯ ಮೇಲೆ ಬದುಕಲು ಧೈರ್ಯ ತುಂಬಿ ಸಾಂತ್ವನದ ನುಡಿಗಳ ಜೊತೆ ಜೀವನ ಪರ್ಯಂತ ಪ್ರತಿ ತಿಂಗಳು ಮಾಶಾಸನ ಕೊಡುವುದರೊಟ್ಟಿಗೆ ಸೂರು ಇಲ್ಲದವರಿಗೆ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿ ಕೊಡುತ್ತಿರುವುದು ಮನುಷ್ಯತ್ವ ಇನ್ನು ಉಳಿದಿದ್ದು, ಈ ಬಗ್ಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪದೇ ಪದೇ ಸಾಬೀತುಪಡಿಸುತ್ತಿದೆ. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರೀ ಹೇಮಾವತಿ ಅಮ್ಮನವರು ನೊಂದವರ ಕಣ್ಣೀರು ಒರೆಸುತ್ತಿರುವುದು ಆಧುನಿಕ ಸಮಾಜದ ಮಾತೃಶಕ್ತಿಯಾಗಿದ್ದು, ಸಮಾಜಕ್ಕೆ ಇನ್ನಷ್ಟು ಸೇವೆ ಕೊಡಲು ಎಲ್ಲ ದೈವ ದೇವರುಗಳ ಆಶೀರ್ವಾದ ಇರಲಿ ಎಂದು
ಬಹುಶಃ ನನಗೆ ಗೊತ್ತಿರೋ ಹಾಗೆ ನಾನು ಸಣ್ಣ ಹುಡುಗನಿಂದ ದೇವರ ದರ್ಶನ ಪಡೀತಾ ಇದ್ದೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ ಮತ್ತು ಧರ್ಮಸ್ಥಳ ವತಿಯಿಂದ ಅನೇಕ ಕಲ್ಯಾಣ ಕಾರ್ಯಕ್ರಮಗಳಿರ್ಬೋದು, ಅಂದರೆ ಯಾರಿಗೂ ಏನು ಮಸೂರಿಲ್ದಲ್ಲೇ ಇರ್ತಕ್ಕಂಥದ್ದು, ಅವ್ರಿಗೆ ಆಹಾರ ಇಲ್ದಲ್ಲೇ ಇರ್ತದ್ದು, ಎಲ್ಲ ವಿಷಯಗಳಲ್ಲಿ ಮುಂಚೂಣಿಯಲ್ಲಿ ಮಾನ್ಯ ವೀರೇಂದ್ರ ಹೆಗ್ಗಡೆ ಸಾಹೇಬರು ಎಲ್ಲರಿಗೂ ಅದನ್ನು ಕೊಡ್ತಾ ಇರೋದು ಒಂದು ತುಂಬ ಒಳ್ಳೆಯ ವಿಷಯ. ಅದೇ ರೀತಿ ಇವತ್ತು ಸುಮಾರು ನಮ್ಮ ತಿಪಟೂರು ತಾಲೂಕಿನಲ್ಲಿ ಸುಮಾರು ಒಂದು 206 ನಿರ್ಗತಿಕರಿಗೆ ಮಾಸಾಶನ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಬಹುಶಃ ಅದರಲ್ಲಿ ಮಾಸಾಶನ ಕೊಡೋದಲ್ದಲೆ ಅವರಿಗೆ ಒಂದು ವಾತ್ಸಲ್ಯ ಯೋಜನೆ ಅಡಿ ಅಂತ ಏನೋ ಒಂದು ಹೊಸದಾಗಿ ಒಂದು ಯೋಜನೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು 11 ಮನೆಗಳನ್ನು ಕಟ್ಕೊಟ್ಟಿದ್ದಾರೆ. 11 ಮನೆಗಳಿಗೆ 11 ಮನೆ ಕಟ್ಕೊಡೋದು ಬಿಟ್ಟಿರೋ ವಿಷಯ ಅಲ್ಲ, ಅದರ ಜೊತೆಗೆ ಅವರಿಗೆ ಸೂರ್ಯನ ಜೊತೆಗೆ ಪಾತ್ರೆ, ಸಾಮಾನು, ಪಗಡೆಗಳು, ಅದಲ್ಲದೆ ಅವರಿಗೆ ದಿನಸಿ ಸಾಮಾನುಗಳನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಇವತ್ತು 11ನೇ ಮನೆ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಬಂದು ಭಾಗಿಯಾಗಿದ್ದೇನೆ. ಇದು ತುಂಬ ಖುಷಿಯಾದ ವಿಷಯ. ಇದೇ ರೀತಿ ಬಹುಶಃ ರಾಜ್ಯದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಈ ಯೋಜನೆಗಳನ್ನು ಮಾಡಿದ್ದಾರೆ ಅನ್ನೋದು ತುಂಬ ಖುಷಿಯಾದ ವಿಷಯ. ಅದು ಹೇಳ್ತಕ್ಕಂಥ ವಿಷಯ ಅಲ್ಲ, ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಅದಕ್ಕೆ ಅವ್ರಿಗೆಲ್ಲ ಒಂದು ತಂಡಕ್ಕೆ ನಾನು ಅಭಿನಂದನೆಯನ್ನ ಕೋರ್ತೇನೆ.
ಶುಭ ಹಾರೈಸಿದರು. ನಂತರ ಜಿಲ್ಲಾ ನಿರ್ದೇಶಕ ಸತೀಶ್ ಸುವರ್ಣ ಮಾತನಾಡಿ, ತಿಪಟೂರು ತಾಲೂಕಿನಲ್ಲಿ ಒಟ್ಟು 10 ವಾತ್ಸಲ್ಯ ಮನೆ ರಚನೆಯಾಗಿದೆ. ಹಾಗೆಯೇ ರಾಜ್ಯದಲ್ಲಿ ಒಟ್ಟು 666 ವಾತ್ಸಲ್ಯ ಮನೆ ರಚನೆಯಾಗಿದೆ. ಜೊತೆಗೆ ಮಾಶಾಸನ ಫಲಾನುಭವಿಗಳಿಗೆ ತಾಲೂಕಿನಲ್ಲಿ 203 ವಾತ್ಸಲ್ಯ ಕಿಟ್ ಅಂದರೆ ಬಟ್ಟೆ, ಚಾಪೆ, ದಿಂಬು, ಹೊದಿಕೆ, ಪಾತ್ರೆಗಳನ್ನು ನೀಡಲಾಗುತ್ತಿದೆ. ಹಾಗೆ ವಾತ್ಸಲ್ಯ ಮಿಕ್ಸ್ 19 ವಿತರಣೆ ಮಾಡಲಾಗುತ್ತಿದೆ. ಹಾಗೆ ಪ್ರತಿ ತಿಂಗಳು 1000 ರೂಪಾಯಿಂದ 3000ದವರೆಗೆ ಮಾಶಾಸನ ನೀಡಲಾಗುತ್ತಿದೆ. ಹಾಗೆ 15 ಕೆರೆ ಕಾಮಗಾರಿ, 27 ಶುದ್ಧ ಗಂಗಾ ಘಟಕ, 800 ವಿದ್ಯಾರ್ಥಿಗಳಿಗೆ 95 ಲಕ್ಷ ರೂಪಾಯಿ ಸುಜ್ಞಾನ ನಿಧಿ, ಶಿಷ್ಯವೇತನ, 2 ಮನೆ ರಿಪೇರಿ, 1 ಸೋಲಾರ್ ಅಳವಡಿಕೆ, 1 ಶೌಚಾಲಯ ರಚನೆ ಮಾಡಲಾಗಿದೆ ಎಂದರು.
ಈ ಸಂದರ್ಭದಲ್ಲಿ ನಗರಸಭೆಯ ಪ್ರಭಾರ ಅಧ್ಯಕ್ಷ ಮೇಘಶ್ರೀ ಸುಚಿತ್ ಭೂಷಣ್, ತಾಲೂಕಿನ ಕ್ಷೇತ್ರ ಯೋಜನಾಧಿಕಾರಿಗಳಾದ ಉದಯ್ ಕೆ, ಮಾಜಿ ನಗರಸಭೆ ಅಧ್ಯಕ್ಷರಾದ ರಾಮ್ ಮೋಹನ್, ನಗರಸಭೆ ಸದಸ್ಯ ಸೊಪ್ಪು ಗಣೇಶ್, ಲತಾ ಲೋಕೇಶ್, ತರ್ಕಾರಿ ಗಂಗಾಧರ್, ಹರೀಶ್, ಮಹಾದೇವಮ್ಮ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು. ಮಂಜು ಗುರುಗದಹಳ್ಳಿ, BHEEMVAD NEWS, ತಿಪಟೂರು.